ನೋಡಿ, ಸೂರ್ಯೋದಯ ನಮಗೆ ಇಲ್ಲಿ ಕ್ಯಾಮರಾದಲ್ಲಿ ಅಷ್ಟು ಚಂದ ಕಾಣುವುದಿಲ್ಲ, ಬಟ್ ಹೀಗೆ ಬರಿಗಣ್ಣಿಗೆ ಕಾಣುವಾಗ ಉಂಟಲ್ಲ, ತುಂಬ ಕಿತ್ತಳೆ ಹಣ್ಣಿನ ಹಾಗೆ ಕಾಣ್ತಾ ಉಂಟು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಇಲ್ಲಿ ಎಲ್ಲರೂ ಕೂಡ ಸೌಖ್ಯವಾಗಿದ್ದೇವೆ. ಸೊ ಇವತ್ತಿನ vlog ಸ್ಟಾರ್ಟ್ ಮಾಡುವಲ್ಲ. ನನ್ನ ಮುದ್ದು ಬಂಗಾರ ಇದ್ದಾನೆ ಇಲ್ಲಿ. ವರ್ಧನ್ಗೆ ಎಷ್ಟು ಲೈಕ್ಸ್ ಕೊಡ್ತೀರಿ ಇವತ್ತು? ವರ್ಧನ್ ಬಾಬನಿಗೆ ಲೈಕ್ಸ್ ಕೊಡಿ. ಇವತ್ತಿನ vlog ತುಂಬ ಇಂಟ್ರೆಸ್ಟಿಂಗ್ ಆಗ್ಲಿಕ್ಕುಂಟು, ಕೊನೆ ತನಕ ಸಹ ನೋಡಿ, ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ ಆಯ್ತಾ. ಜೋ ಜೋ ಶ್ರೀಕೃಷ್ಣ ಪರಮಾನಂದ. ಪೊಯ್ ವಾಕಿಂಗ್ ಪೊಯ್. ಇವತ್ತು ನಾನು ಹಿಬಿಸ್ಕಸ್ ಟೀ ಅಥವಾ ದಾಸವಾಳದ ಟೀ ಮಾಡುವುದು ಹೇಗೆ, ಹಾಗೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯ ಲಾಭಗಳೆಲ್ಲ ಉಂಟು ಎಂಬುದನ್ನು ನಿಮಗೆ ಹೇಳಲಿಕ್ಕಿದ್ದೇನೆ. ಹಿಬಿಸ್ಕಸ್ ಟೀಯಿಂದ ವೆಯ್ಟ್ ಲಾಸ್ ಆಗ್ತದಂತೆ, ಮತ್ತು ಗ್ಲೋವಿಂಗ್ ಸ್ಕಿನ್ ಬರ್ತದಂತೆ, ಥೈರಾಯ್ಡ್ಗೆ ಇದು ಒಳ್ಳೆಯದಂತೆ, ಮಹಿಳೆಯರ ಕೆಲವು ಹಾರ್ಮೋನ್ ಇಂಬ್ಯಾಲೆನ್ಸ್ಗೆ ಒಳ್ಳೆಯದಂತೆ, ಹಾಗೆಯೇ ಕಿಡ್ನಿ ಸ್ಟೋನ್ಗೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಫಸ್ಟಿಗೆ ನಾವು ನೀರನ್ನು ಕುದಿಲಿಕ್ಕೆ ಇಡಬೇಕು. ನಂತರ ಈ ದಾಸವಾಳದ ದಳಗಳನ್ನು ಚಂದ ಮಾಡಿ ತೊಳಿಬೇಕಾದ್ರೆ ಧೂಳೆಲ್ಲ ಹೋಗಬೇಕು. ನಂತರ ಕುದಿಯುವ ನೀರನ್ನು ಆಫ್ ಮಾಡಿ ನಾವು ಈ ಹೂವಿನ ದಳಗಳನ್ನು ಅದಕ್ಕೆ ಸೇರಿಸಬೇಕು. ಒಂದು ಗ್ಲಾಸಿಗೆ ಮೂರು ನಾಲ್ಕು ಹೂವು ಸಾಕಾಗ್ತದೆ. ಇದರ ನಂತರ ಇದನ್ನು ನಾವು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆಯೇ ಮುಚ್ಚಿಡಬೇಕು. ಈಗ ನೋಡಿ ಅಂತೆ ಎಷ್ಟು ಚಂದದ ಮೆಜೆಂತಾ ಕಲರ್ ಬಂದಿದೆ ನೋಡಿ. ನೋಡುವಾಗಲೇ ಖುಷಿ ಆಗ್ತದಲ್ಲ. ಪುನರ್ಪುಳಿ, ಮಿರಿಂಡ ಎಲ್ಲ ಇದೇ ಕಲರ್ ಬರ್ತದಲ್ಲ. ಸೊ ಈ ರೀತಿಯಾಗಿ ಇದನ್ನು ನಾವು ತಣಿದ ಮೇಲೆ ಒಂದು ಚಂದದ ಗ್ಲಾಸಿಗೆ, ಶುಚಿಯಾದ ಗ್ಲಾಸಿಗೆ ಹಾಕಿಕೊಂಡು ಇಡಬೇಕು. ನಂತರ ಇದನ್ನು ನಾವು ಬಿಸಿಯಾಗಿ ಸಹ ಕುಡಿಬಹುದು, ಕೋಲ್ಡ್ ಮಾಡಿ ಸಹ ಕುಡಿಬಹುದು. ಇದಕ್ಕೆ ನಾವು ಡಯಟಲ್ಲಿ ಇನ್ಕ್ಲೂಡ್ ಮಾಡೋದಾದರೆ ಲಿಂಬೆ ಹುಳಿ ಮತ್ತು ಜೇನನ್ನು ಸೇರಿಸಿಕೊಳ್ಬೋದು. ಇಲ್ಲದಿದ್ದರೆ ಹಾಗೆ ಕೂಡ ಕುಡಿಬಹುದು. ಇದರಲ್ಲಿ ಯಾವುದೇ ರೀತಿಯಾದಂತಹ ರುಚಿಯ ಒಂದು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಬಿಸಿನೀರು ಕುಡ್ದ ಹಾಗೆ ಆಗ್ತದೆ, ಬಟ್ ಸ್ವಲ್ಪ ಏನೋ ಒಂದು ಫ್ರೂಟಿನ ಟೇಸ್ಟ್ ಸಿಗ್ತದೆ ನಮಗೆ.
ಹಾಗಾಗಿ ಗೊತ್ತಾಯ್ತಲ್ಲ ನಿಮಗೆ, ದಾಸವಾಳವನ್ನು ಇನ್ನು ಯಾರು ಸಹ ನಿರ್ಲಕ್ಷ್ಯ ಮಾಡಬೇಡಿ. ಈ ದಾಸವಾಳದ ಹೂ ಗಿಡದಲ್ಲಿ ಅರಳಿದ್ದು ಕೂಡ ಆಗ್ತದೆ, ಒಣಗಿದ್ದು ಕೂಡ ಆಗ್ತದೆ. ಒಣಗಿ ಶೇಖರಿಸಿಟ್ಟದನ್ನು ಕೂಡ ನಾವು ಬಳಸಬಹುದು. ಮತ್ತು ದೇವರಿಗಿಟ್ಟದನ್ನು ಮರುದಿವಸ ನಾವು ಬಿಸಾಡ್ತೇವಲ್ಲ, ಅದನ್ನು ಸಹ ನಾವು ಯೂಸ್ ಮಾಡ್ಬೋದು. ಹಾಗಾಗಿ ಇನ್ನು ತಡ ಮಾಡೋದು ಯಾಕೆ? ಹೂವಿನ ಗಿಡ ಇಲ್ಲದವರು ತಂದು ನೆಡಿ, ಇದ್ದವರು ಇವತ್ತಿನಿಂದಲೇ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಳ್ಳಿ. ನಾನಂತೂ ಮಾಡಿ ಆಗಿದೆ. ಈಗ ಇದರ ಸೈಡ್ ಎಫೆಕ್ಟ್ಸ್ ಕೂಡ ನಾನು ಹೇಳೋದು ನನ್ನ ಕರ್ತವ್ಯ. ಪ್ರೆಗ್ನೆಂಟ್ ವುಮನ್ಸ್, ಹಾಲು ಕುಡಿಸುವ ತಾಯಂದಿರು, ಸಣ್ಣ ಮಕ್ಕಳು, ಲೋ ಬ್ಲಡ್ ಪ್ರೆಷರ್ ಇರುವಂತಹವರು ಇದನ್ನು ಕನ್ಸ್ಯೂಮ್ ಮಾಡಬಾರ್ದು. ಕೇರಳದಲ್ಲಿ ಈ ಹೂವನ್ನು ಡ್ರೈ ಮಾಡಿ ಮಾರಿದರೆ ಒಂದು ಸಾವಿರ ಇದೆ ಅಂತೆ ಕೆ ಜಿಗೆ. ಇವತ್ತು ಬ್ರೇಕ್ಫಾಸ್ಟಿಗೆ ನಮಗೆ ನೀರು dosa ಮತ್ತು ಮಾವಿನ ಹಣ್ಣಿನ ರಸಾಯನ. ಇದು ನಮ್ಮದು ಆಲ್ ಟೈಮ್ ಫೇವ್ರೇಟ್ ಆಯಿತಾ, ಮನೆಯಲ್ಲಿ ಎಲ್ಲರಿಗೆ ಸಹ ಇಷ್ಟ. ಅದು ಬಾಳೆಹಣ್ಣಿನ ರಸಾಯನ ಸಹ ಆಗಿರ್ಬೋದು, ಮತ್ತು ಹಲಸಿನ ಹಣ್ಣಿನ ಟೈಮಲ್ಲಿ ಹಲಸಿನ ಹಣ್ಣಿನ ಪಾಯಸ, ಹೀಗೆ ನಮ್ಮದು ಆಲ್ ಟೈಮ್ ಫೇವ್ರೇಟ್. ಅದಕ್ಕೆ ನೀರು dosa, ಚಪಾತಿ, ಸೇಮಿಗೆ, dosa ಇದೆಲ್ಲ ಸಾಕ್ತದೆ ಕಾಂಬಿನೇಷನ್. ಎಂತ ಇಲ್ಲದೆ ಕೊನೆಗೆ ಅವಲಕ್ಕಿ ಸಾಕ್ತದೆ. ಹಾಗೆ ಹೋಗುವ. ಹಾಲಿಗೆ ತೆಂಗಿನಕಾಯಿ ಎಲ್ಲ ಕಡ್ದಾಗಿದೆ. ಇಲ್ಲಿ ಬಂಟಿಗೆ ಮಣ್ಣಿ ಎಲ್ಲ ಹಾಕಿ ಆಯಿತು. ಇಲ್ಲಿ ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡಲಿಕ್ಕೆ ಕುತ್ಕೊಂಡಿದ್ದಾರೆ. ಮಾವಿನ ಹಣ್ಣಿದ್ದು ಸಿಪ್ಪೆ ತೆಗಿಲಿಕ್ಕೆ ಬೈತಾ ಇದ್ದಾರೆ, ನಿನ್ನ ಬೀಸತ್ತಿ ಬಜ್ಜಿ ಬಡ್ಡು ಮಾರತೆ ಸಿಪ್ಪೆ ಹೋಗೋದಿಲ್ಲ ಅಂತ ಹೇಳಿ. ಪೀಲರಲ್ಲಿ ಅವರಿಗೆ ಅಭ್ಯಾಸ ಇಲ್ಲ ಅಷ್ಟಾಗಿ. ಹಾಗೆ ಈಗ ಗಮ್ಮತ್ತುಂಟು. ಬೆಲ್ಲ ಬೆರೆಸುದು ಈಗ. ಅದು ಆಗ ಈಗ ಜಾನೆ ಪಾಡ್ನದಿಂದ ಅವನು ಅಪ್ಪ ಪಿರ ಪಾಡು. ಎನ್ನ ಫಸ್ಟ್ ರೌಂಡ್ಗೆ ವಿಡಿಯೋಗೆ ಎನ್ನ ಬಟ್ಟಾಲ್ ಸೋಜಿದೆ, ಪಪ್ಪನ ಬಟ್ಟಾಲ್ ಮಾತ್ರ ಸೋಜಿಲ್ಲ. ಸಿಹಿ ತಿನ್ನುವಾಗ, ಪಾಯಸ ತಿನ್ನುವಾಗ, ರಸಾಯನ ತಿನ್ನುವಾಗೆಲ್ಲ ಜೋರು ಬೆವರುದಲ್ಲ. ಸೊ ನಾನಿಲ್ಲಿ ಫ್ಯಾನ್ ಹಾಕಿಕೊಂಡಿದ್ದೆ, ಅಲ್ಲದಿದ್ದರೆ ಸಹ ಹಾಕ್ತೇನೆ ಫ್ಯಾನ್. ಹಾಗೆ ನನ್ನ ವಾಯ್ಸ್ ನಿಮಗೆ ಇದರಲ್ಲಿ ಸರಿ ಕೇಳಲಿಕ್ಕಿಲ್ಲ ಅಂತ ಹೇಳಿ ನಾನು ವಾಯ್ಸ್ ಅವರು ಮಾಡ್ತಾ ಇರೋದು. ತುಂಬ ಜನಕ್ಕೆ ರೂಢಿ ಇರಲಿಕ್ಕಿಲ್ಲ ಬೆಳಿಗ್ಗಿನ ಬ್ರೇಕ್ಫಾಸ್ಟಿಗೆ ಈ ಥರ ತಿನ್ನುವಂಥದ್ದು. ಆದ ಕಾರಣ ನೀವೆಲ್ಲ ಬೇಸರ ಮಾಡಬೇಡಿ ನಾವು ತಿನ್ನುವ ಸ್ಟೈಲ್ ನೋಡಿ ಆಯಿತಾ. ನಮಗೆ ಇದು ಮೊದಲಿನಿಂದವೇ ರೂಢಿ ಹೀಗೆ ತಿನ್ನೋದು. ನನಗೆ ಸಹ ಮದುವೆ ಆಗುವವರೆಗೆ ಈ ಥರ ತಿಂದು ಗೊತ್ತಿರಲಿಲ್ಲ. ಅಂದರೆ ಬೆಳಿಗ್ಗೆ ನಾವು ರ ರಸಾಯನ ಆಗಲಿ ಪಾಯಸ ಆಗಲಿ ದೋಸೆಗೆಲ್ಲ ಯೂಸ್ ಮಾಡೋದು, ಮಧ್ಯಾಹ್ನದ ಹೊತ್ತು ಅಥವಾ ಸಂಜೆ ರಾತ್ರಿ ಹೀಗೆ ಇತ್ತು. ಇಲ್ಲಿ ಬಂದ ಮೇಲೆ ಅಭ್ಯಾಸ ಆದದ್ದು. ಮಾವಿನ ಹಣ್ಣಿನಿಂದ ಇನ್ನೊಂದು ಮಾಡ್ತಾರಲ್ಲ ಮಣ್ಣಿ ಅಂತ ಹೇಳಿ, ಮಾವಿನ ಹಣ್ಣನ್ನು ಬೇಯಿಸಿ ಪಲ್ಪನ್ನೆಲ್ಲ ಒಟ್ಟಿಗೆ ಬೇಯಿಸಿ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿ ತೆಂಗಿನ ಹಾಲು ಬೆಲ್ಲ ಹಾಕಿದರೆ ಮಾವಿನ ಹಣ್ಣಿನ ಮಣ್ಣಿ ಆಗ್ತದೆ. ಮಾವಿನ ಹಣ್ಣಿನ ಮಣ್ಣಿ ಮಾಡಲಿಕ್ಕೆ ಕಾಟು ಮಾವಿನ ಹಣ್ಣೆ ತುಂಬ ಒಳ್ಳೆಯದಾಗೋದು. ಮತ್ತು ಅದು ಮಳೆಗಾಲದಲ್ಲಿ ಹೆಚ್ಚಾಗಿ ಮಾಡೋದು, ಅದು ನೀರಲ್ಲಿ ಎಳ್ಕೊಂಡಿರ್ತದಲ್ಲ ಅಂತ ಹೇಳಿ.
ನಾನು ಹೆಚ್ಚಾಗಿ ಮನೆಯಲ್ಲಿ ಉಂಟಲ್ಲ, ಬೆಳಗ್ಗಿನ ಕೆಲಸ ಎಲ್ಲ ಆದ ನಂತರ ಬ್ರೇಕ್ಫಾಸ್ಟ್ನ ಕೆಲಸಕ್ಕೆ ಬರುವುದು, ಅಂದರೆ ಹೊರಗಿನ ಕೆಲಸ. ಈಗ ಬಂಟಿಯನ್ನು ಕೊಂಡೋಗೋದ್ರಿಂದ ಹಿಡಿದು ಹಸುಗಳನ್ನು ಹೊರಗೆ ಮೇಯಲಿಕ್ಕೆ ಕಟ್ಟಲಿಕ್ಕಿದ್ರೆ ಬಿಡಲಿಕ್ಕಿದ್ರೆ ಎಲ್ಲ ಮಾಡಿ, ಹಾಗೆ ನಾನು ತಿಂಡಿಗೆ ಸ್ಟಾರ್ಟ್ ಮಾಡುವಾಗಲೇ ಒಂಬತ್ತು ಒಂಬತ್ತುವರೆ ಎಲ್ಲ ಆಗ್ತದೆ. ಹಾಗೆ ಇವತ್ತು ಸಹ ತೋಟದಲ್ಲಿ ಕಟ್ಟಿದ್ದೆ ಅವರನ್ನು. ಅವರನ್ನು ಕಟ್ಟಿದ್ದನ್ನು ನೋಡಿಕೊಂಡು ಬಂದು ಇಲ್ಲಿ ಬಂಟಿಯನ್ನೆಲ್ಲ ಪುನಃ ಕರ್ಕೊಂಡು ಬಂದಾಯ್ತು. ಅವರು ಈಗ ಒಂದು ಹನ್ನೊಂದು ಗಂಟೆ ನಂತರ ಗೂಡಲ್ಲಿ ಕೂತ್ಕೊಳ್ಳುವುದೇ ಇಲ್ಲ. ಇಲ್ಲಿ ನನ್ನ ಮಾ ಹಸ್ಬೆಂಡ್ ಮಾವಿನ ಹಣ್ಣು ಚೀಪುದು ನೋಡಿ ಅಂತೆ ಗಮ್ಮತ್ತುಂಟು. ಗೊರಟನ್ನು ಸಣ್ಣದಿರುವಾಗೆಲ್ಲ ನಾವು ಹೀಗೆ ತಿಂತಾ ಇದ್ದದ್ದು. ಈಗಿನ ಮಕ್ಕಳು ಚೀಪುದೇ ಇಲ್ಲ. ಗೊರಟನ್ನಂತೂ ಚೀಪಿ ತಿನ್ನುವ ಅಭ್ಯಾಸ ಯಾವ ಮಕ್ಕಳಿಗೆ ಸಹ ಇಲ್ಲ. ರಸಾಯನದಲ್ಲಿ ಅಂತೂ ಗೊರಟು ಬೀಳಲೇಬಾರ್ದು ಅವರಿಗೆ. ನಮಗೆಲ್ಲ ಗೊರಟು ಬಿದ್ದಷ್ಟು ಖುಷಿ ಜಾಸ್ತಿ. ಎಲೆಯ ಮುಂದೆ ಕೂತ್ಕೊಂಡ್ರೆ ಎಷ್ಟು ಹೊತ್ತಿಗೆ ಏಳುದು ಅಂತ ಇಲ್ಲ. ಹಾಗೆ ಇಲ್ಲಿ ಮಧ್ಯಾಹ್ನದ ಸಾಂಬಾರು ರೆಡಿ ಆಗ್ತಾ ಉಂಟು. ಊಟ ಮಾಡೋ ಮೂಡಿ ಯಾರಿಗೆ ಸಹ ಇಲ್ಲದಿದ್ದರೆ ಕೂಡ ಸಾಂಬಾರೊಂದು ಮಾಡಿ ಇಡುದು ನನ್ನ ಕೆಲಸ ಅಲ್ವಾ. ನಿಮಗೆ ಒಂದು ಗುಡ್ ನ್ಯೂಸ್ ಹೇಳ್ತೇನೆ ಆಯಿತಾ, ನನಗೆ ತುಂಬ ಖುಷಿ ಆಗ್ತಾ ಉಂಟು. ಎಷ್ಟೋ ವರ್ಷಗಳಿಂದ ನಾನು ಕಾದು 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 ಅದರಲ್ಲಿ ಎರಡು ಸರ್ತಿ ನನಗೆ ಸ್ಕ್ಯಾಮ್ಗೆ ಒಳಗಾದೆ ನಾನು. ಈಗ ಮೂರನೇ ಸರ್ತಿ ನಾನು ಆನ್ಲೈನಲ್ಲಿ ತರಿಸಿದ್ದೇನೆ. ಅದುವೇ ಪಡ್ಡು ಕಾವಲಿ, ಗೊತ್ತಾಯ್ತಾ? ನನ್ನ ಫೇವ್ರೆಟ್ ಪಡ್ಡು. ಅದರ ಕಾವಲಿಯನ್ನು ನಾನು ಆನ್ಲೈನಿಂದ ತರಿಸಿದ್ದೇನೆ. ನಾನು ಆ್ಯಕ್ಚುಲಿ Mangalore ಇಗೆ ಹೋಗುವಾಗ ಅಲ್ಲಿ ನೀವು ಹೇಳಿದ್ರಲ್ಲ ಎಲ್ಲಿಯೋ ಸಿಗ್ತದೆ ಅಂತ ಹೇಳಿ, Mangalore ಲ್ಲಿ ಎಲ್ಲಿಯೋ ಒಂದು ತವಾ ಸಿಗ್ತದೆ ಅಂತೆಲ್ಲ. ಹಾಗೆ ನಾನು ಕಾಸ್ಟ್ ಐರನ್ನೇ ತಗೊಂಡಿದ್ದೇನೆ. ಅದು ಹೇಗೆ ಬಂದಿದೆ ಗೊತ್ತಿಲ್ಲ, ನೋಡುವ. ನಾನ್ ಸ್ಟಿಕ್ ಬೇಡ ಅಂತ ಹೇಳಿ, ನಾನ್ ಸ್ಟಿಕ್ ಇತ್ತು ನನ್ನ ಹತ್ರ, ಅದು ಮತ್ತೆ ಹಾಳಾಯಿತು ಬೇಗ. ಸೊ ನನಗೆ ಅದು ಇಷ್ಟ ಆಗಲಿಲ್ಲ ಕಂಟಿನ್ಯೂ ಮಾಡಲಿಕ್ಕೆ, ಅಂದರೆ ಸ್ವಲ್ಪ ಸಮಯದಲ್ಲಿ ಅದು ಹಾಳಾಯಿತು, ಡ್ಯಾಮೇಜ್ ಆಯಿತು. ಹಾಗೆ ಈಗ ಆನ್ಲೈನಿಂದ ಅಮೆಝಾನಿಂದ ತರಿಸಿದ್ದೇನೆ ಪಡ್ಡು. ಇದಕ್ಕೆ ನಾವು ಊತಪ್ಪ ಅಂತ ಹೇಳುದು. ಪಡ್ಡು ಕಾವಲಿ ನೋಡಿ, ಕಾಸ್ಟ್ ಐರನ್ ಇದು ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದೇನೆ. One two three four five six seven ಅಂತ ಹೇಳುದು ಕ್ಯಾವಿಟಿ. ಇದನ್ನೀಗ ಫಸ್ಟಿಗೆ ತೊಳೆದು ದಾಸವಾಳದ ಎಲೆ ಹಚ್ಚಿ ಇಡ್ತೇನೆ, ಮತ್ತೆ ಪುನಃ ಎಣ್ಣೆ ಹಚ್ಚಿ ಇಡುವ ತೊಳೆದೆಲ್ಲ ಆದಮೇಲೆ. ಈಗ ಮ್ಯಾಂಗೋ ಸೀಸನ್ ಆದ ಕಾರಣ ಮ್ಯಾಂಗೋದೇ ಕಾರ್ಬಾರು ಮನೆಯಲ್ಲಿ. ಇದು ಮ್ಯಾಂಗೋ ಲಸ್ಸಿ ಆಯಿತಾ, ಇಷ್ಟು ತಿಕ್ಕಿರೋದು ಐಸ್ ಕ್ಯೂಬ್ ಹಾಕಿದ ಕಾರಣ. ಸೊ ಇಲ್ಲಿ ನಾನು ಕಾವಲಿಯನ್ನು ಯೂಸ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ದಾಸವಾಳದ ಎಲೆಯನ್ನು ಜಜ್ಜಿ ಎಲ್ಲ ಹಚ್ಚಿಟ್ಟಿದ್ದೇನೆ, ಮತ್ತು ಗಂಜಿ ತೆಳಿ ಎಲ್ಲ ಹಾಕಿದರೆ ಸಹ ಆಗ್ತದಂತೆ. ನೋಡುವ, ನನಗಿದು ಭಾರಿ ಇಷ್ಟ ಆಗಲಿಲ್ಲ, ರಫ್ ಉಂಟು. ಈಗ ಸಂಜೆಯ ಹೊತ್ತು ನಾನು ಇವರಿಗೆಲ್ಲ ಹಿಂಡಿ ಅಕ್ಕಚ್ಚೆಲ್ಲ ಕೊಡಲಿಕ್ಕೆ ಬಂದಿದ್ದೇನೆ. ಸುಲಾಯ ಪರಿಯಾತ ಬಾಲೆ ಶೆಡಿಲ್ ಬರ್ಪಣವು ಒಂದು ಗುಡುಗು ಅಂತ ಅದಕ್ಕೆ ಕಿವಿಗಳು ಪುಕ್ಕೇಲು ಹೇಳಿದರೆ ಪುಕ್ಕೇಲು. ಸುಲಾ ಬಾಲೆ ಏತು ಗುಡ್ ಬಾಯ್ ಸುಲಾ ನಾಚಿಕೆ ಬ್ರಿಂಕ್ ಈಕೊಳ್ಳಿ ಬಿನ್ನೇರು ಕಟ್ಟಿದವಳು ಬಂದ್ಲು. ದೂರ ಬೋತ್ನಾ ನೋಡಿ, ತಾಯಿಗೆ ಮಕ್ಕಳನ್ನು ಕಂಡ್ರೆ ಆಗುದಿಲ್ಲ ನೋಡಿ ಅಂತೆ ಹೊಡೆದು ಹೊಡೆದು. ಬಲ ಕಿಟ್ಟು ಬಲ ಇಡವಲ್ಲ ಎನ್ನಡೆವಲ್ಲ ಕಿಟ್ಟು ಜಾಯ್ ಕೋಪ ಅಂತ ಜೋಕ್ಲೇನ್ ಸೂನಾಗ ಇದು ಅದರ ಹಿಂದೆ ಹೋಗುದು ಈಗ ಪೆಟ್ಟು ತಿಂತದೆ. ಕಿಟ್ಟು ಎನ್ನಡೆವಲ್ಲ ಬಲ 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 ಪೋತ್ರೆ ಅವ ಬಲ ಪೋತ್ರೆ ಎಂತ ಅಂದಪ್ಪ ಜೋಕ್ಳು ಉಪದ್ರ ಅಂಪೇರಾ ಕಿಟ್ಟಿಗೆ ಜೋಕ್ಳು ಉಪದ್ರ ಅಂಪೇರಪ್ಪ. ಇದು ಯಾಕಲೆ ಬರೋತ್ರಿ ಅಂತೆ ಬರೋತ್ರಿ ಅಂತೆ ಅವ ಬರ್ಪ್ರಿಯರ್ ಬರ್ಪ್ರಿಯರ್ ಬತ್ತೆರಡ ಬೆಟ್ಟೆ ಗಿಟ್ಟ. ಹಾ ಅಪ್ಪ. ಅಲ್ಲ, ಈ ಬೆಕ್ಕುಗಳ ಒಂದು ಸ್ವಭಾವ ಎಷ್ಟು ವಿಚಿತ್ರ ಅಲ್ಲ. ತಾಯಿಗೆ ಮಕ್ಕಳನ್ನು ಕಂಡ್ರೆ ಆಗುದಿಲ್ಲ ಅಂತ ಎಲ್ಲ ಟ್ರೈನಿಂಗ್ ಎಲ್ಲ ಕೊಡಿಸಿ ಎಲ್ಲ ಆದ್ಮೇಲೆ ಉಂಟಲ್ಲ, ಮತ್ತೆ ಅದರ ಮಕ್ಕಳು ಹತ್ರ ಬರುವಾಗ ಗುರ್ರ ಗುರ್ರ ಅಂತ ಮಾಡಿ ಪಟ ಪಟ ಹೊಡೆಯುವುದು ಭಯಂಕರ ಇದೊಂದು. ನೋಡಿ ಎಷ್ಟು ಚಂದ ಗಾಳಿ ಬೀಸ್ತಾ ಉಂಟು. ಸೊ ಇಲ್ಲಿದೆಲ್ಲ ಕೆಲಸ ಆಯಿತು. ನನಗೆ ಅನಿಸುದಾಯ್ತಾ, ಒಂದು ಬೆಳಿಗ್ಗೆ ಆದಮೇಲೆ ಹೇಗೆ ಮಧ್ಯಾಹ್ನ ಆಗ್ತದೆ, ಹೇಗೆ ಸಂಜೆ ಆಗ್ತದೆ, ಹೇಗೆ ಕತ್ತಲೆ ಆಗ್ತದೆ ಅಂತ ಗೊತ್ತಾಗೋದಿಲ್ಲ. ಇದರ ಜೊತೆ ಜೊತೆಗೆ ನಾವು ಸಹ ಹೇಗೆ ದೊಡ್ಡದಾಗ್ತೇವಾ ಸಣ್ಣದಾಗ್ತೇವಾ ಎಂತೆಲ್ಲ ನಮ್ಮ ಒಂದು ಜೀವನವೇ ಅಂತ ಬೇಜಾರಾಗ್ತದೆ ಒಂದೊಂದು ಸರ್ತಿ, ಎಂತ ನಾವು ಸಾಧನೆ ಮಾಡಿದೆವು ಅಂತ ಆಗುದು. ಪೊಯ್ ಪೊಯ್ ನಾವು ಪೊಯ್ ಲಕ್ಕೆರ ಬ್ರದ ಆತ ಪಣ್ಣುಂಟ್ಲಾ ಸೋಂಬೇರಿ. ಬಂಟಿದ ಅವಸ್ಥೆ, ಅವನಿಗೆ ವಾಕಿಂಗ್ ಬರಲಿಕ್ಕೆ ಮನಸ್ಸಿಲ್ಲ ಅಂತೆ ಮಂಗಣ್ಣ. ಇವತ್ತಿನ ಲಾಸ್ಟ್ ಕೆಲಸ ನಾಳೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋದು, ಕಿಚನ್ ಕೌಂಟರ್ ಕ್ಲೀನಿಂಗ್ ಮತ್ತು ಇಲ್ಲಿದು ಕಿಚನ್ ನೆಲ ಎಲ್ಲ ಕ್ಲೀನ್ ಮಾಡೋದು. ಅಲ್ಲಿಗೆ ಆಯ್ತು ಇವತ್ತಿನ ಕೆಲಸ ಎಲ್ಲ. ನಾಳೆಗೆ ನಾನು ಫರ್ಮೆಂಟ್ ಬರಿಸಿದಂತಹ dosa ಮಾಡ್ತಾ ಇದ್ದೇನೆ. ಮಾಮೂಲು ನಮ್ಮ ಫೇವ್ರೇಟ್ ಹುರುಳಿಕಾಳು, ರಾಗಿ, ಗೋಧಿಕಾಳು, ಹೆಸರುಕಾಳು, ಮೆಂತೆ, ಉದ್ದು, ಅಕ್ಕಿ ಇಷ್ಟನ್ನೆಲ್ಲ ಹಾಕಿಕೊಂಡು ಮಾಡ್ತಾ ಇದ್ದೇನೆ. ನಾಳೆ ನೋಡುವ ಏನಾದರೂ ಟ್ವಿಸ್ಟ್ ಕೊಡ್ಲಿಕ್ಕೆ ಆಗ್ತದಾ ಇದಕ್ಕೆ ಅಂತ ಹೇಳಿ. ಈಗೆಲ್ಲ ಕಿಚನ್ ಕೌಂಟರ್ ಕ್ಲೀನ್ ಮಾಡಲಿಕ್ಕೆ ಅಂತ ಬೇರೆ ಬೇರೆ ಕ್ಲೋತ್ ಎಲ್ಲ ಬರ್ತದಲ್ಲ, ಬಟ್ ನಾನುಂಟಲ್ಲ ನನ್ನ ಪ್ಯಾಂಟನ್ನೇ ಯೂಸ್ ಮಾಡೋದು. ಅದನ್ನೇ ಚಂದ ಮಾಡಿ ಕಟ್ ಮಾಡಿ ನೆಲ ಒರೆಸ್ಲಿಕ್ಕೆ ಸಹ ಇದಕ್ಕೆ ಸಹ ಎಲ್ಲ ಸಹ. ಮತ್ತು ಈಗ ಅದು ಮಾಪಿಂಗ್ ಸ್ಟಿಕ್ ಬಂದ ನಂತರ ನಮ್ಮ ಹಳೆ ಬಟ್ಟೆಗಳಂತೂ ಉಪಯೋಗವೇ ಇಲ್ಲದೆ ಆಗಿದೆ. ಹಾಗಾಗಿ ಅಟ್ಲೀಸ್ಟ್ ಕೌಂಟರ್ ಟಾಪಿಗೆ ಕಿಚನಿಗೆ ನಾನು ಮಾಪ್ ಹಾಕುವುದಿಲ್ಲ, ಕೈಯಲ್ಲೇ ಒರೆಸೋದು. ಅದು ಮಾಪಲ್ಲಿ ಹೋಗುವುದಿಲ್ಲಲ್ಲ, ಕೈಯಲ್ಲೇ ಅದೇ ತಿಕ್ಕಿ ತಿಕ್ಕಿ ಒರೆಸ್ಲಿಕ್ಕೆ ಆಗ್ತದೆ. ನಾನು ಕೆಲವೊಂದು ದಿವಸ ಈ ಕೌಂಟರ್ ಟಾಪನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಡಿಶ್ ವಾಶ್ ಲಿಕ್ವಿಡ್ ಉಂಟಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಸೇರಿಸಿ ಸ್ವಲ್ಪ ಅರಶಿಣ ಹಾಕೊಳ್ತೇನೆ, ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೊಳ್ತೇನೆ. ಸೊ ಇದನ್ನು ಚಂದ ಮಾಡಿ ಕಲಸಿ ಉಂಟಲ್ಲ, ಸ್ಪ್ರೇಯರ್ ಇದ್ದರೆ ನಮ್ಮ ಹತ್ರ ಸ್ಪ್ರೇಯರಲ್ಲಿ ಎಲ್ಲ ಸ್ಪ್ರೇ ಮಾಡ್ಕೊಳ್ಬೋದು ಇಲ್ಲಿ ಚಂದ ಮಾಡಿ. ಈಗ ಜಾಯ್ತಾಪುಡು ಬುಚ್ಚ ಅಶಿ ಸ್ವಲ್ಪ ಹೊತ್ತು ಹಾಕಿ ಹಾಗೆ ಬಿಡಬೇಕು.
ಹಾಗೆ ನಾನು ಈ ಕೌಂಟರ್ ಟಾಪ್ನ ಗೋಡೆಗಳನ್ನು ಸಹ ಹಾಗೆ ಯಾವಾಗಲೂ ಅಂತ ಹೇಳಿ ನಾನು ಒರೆಸೋದಿಲ್ಲ. ಒಂದು ಮೂರು ದಿವಸಕ್ಕೊಮ್ಮೆ ನಾಲ್ಕು ದಿವಸಕ್ಕೊಮ್ಮೆಲ್ಲ ಒರೆಸ್ತೇನೆ. ನಾವೀಗ ಉದ್ದಿನ ಇದೆಲ್ಲ ಕಡಿದ್ರೆ ಅದನ್ನು ತೆಗೆಯುವಾಗ ಉಂಟಲ್ಲ, ಗ್ರೈಂಡರಿಂದ ತೆಗೆಯುವಾಗ ಅದೆಲ್ಲ ಗೋಡೆಗೆಲ್ಲ ಅಂಟ್ತದೆ. ಮತ್ತು ಕೆಲವೊಂದು ಸತಿ ಅರ್ಜೆಂಟಿಗೆ <laughs> ಮಿಕ್ಸಿ ಜಾರಿದ್ದು ಮುಚ್ಚಳ ಸರಿ ಹಾಕದಿದ್ದರೆ ಅದು ಪ್ರೆಷರಿಗೆ ರಟ್ಟಿ ಸ್ವಲ್ಪ ರಟ್ಟಿ ಎಲ್ಲ ಗೋಡೆಗೆಲ್ಲ ಆಗ್ತದಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಮಾಡ್ತೇನೆ. ಅದು ವಾರಕ್ಕೊಮ್ಮೆ ಅಂತೂ ಗೋಡೆಯನ್ನೆಲ್ಲ ಒರೆಸ್ತೇನೆ. ಮತ್ತು ಈ ಸೈಡಲ್ಲಿ ಎಣ್ಣೆ ಎಲ್ಲ ಇಡುವ ಜಾಗ ಎಲ್ಲ ಉಂಟಲ್ಲ ಕಿಟಕಿಯ ಪಕ್ಕ, ಅದನ್ನು ಸಹ ಹಾಗೆ ಅದನ್ನೊಂದು ಡೈಲಿ ಒರೆಸ್ಬೇಕಾಗ್ತದೆ. ಅಲ್ಲಿ ಇರುವೆ ಎಳೆದು ಹಾಕುವುದು ಅಂತ ನಮಗೆ ಈ ಪ್ಲೇಸ್ ಉಂಟಲ್ಲ ಅಲ್ಲಿ ಒಂದು ಒರೆಸ್ಬೇಕಾಗ್ತದೆ ಡೈಲಿ ಇರುವೆ. ಮತ್ತು ಅಲ್ಲಿ ಎಷ್ಟು ಬೇಗ ಬಲೆ ಕಟ್ಟುವುದು ಅಂತ ಇಲ್ಲ ಗೊತ್ತುಂಟಾ. ಇವತ್ತು ಈಗ ನಾನು ಒರೆಸಿದ್ದೆ, ನಾಳೆ ಬೆಳಿಗ್ಗೆ ನೋಡುವಾಗ ಪುನಃ ಅಲ್ಲಿ ಬಲೆ ಕಟ್ಟಿಕೊಂಡು ಇರ್ತದೆ. ಕಂಚಿಕರದು ಗೂಡು ಸಹ ಬೇಕಿದ್ರೆ ಬರ್ತದೆ ಅಂತ, ಅಷ್ಟು ಸಹ ಉಪದ್ರ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆಯಿತಾ. Please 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 first time ನೋಡೋರಾಗಿದೆ subscribe ಮಾಡಲಿಕ್ಕೆ ಮರಿಬೇಡಿ. Thank you for watching. Stay happy, healthy and fit. Jai Shriram.